ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಾನು ಅಂದ್ಕೊಳ್ತೀನಿ, ಅಂದರೆ ಶಾರ್ಟ್ ವೀಡಿಯೋದಲ್ಲಿ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ. ಅದೇನೋ ನಾನು ವೀಡಿಯೋ ಮಾಡ್ಕೊಳ್ಳುವಷ್ಟರಲ್ಲಿ ಜಾಸ್ತಿ ಹೊತ್ತೇ ಆಗಿಬಿಡುತ್ತೆ, ಅಂದರೆ ಟೈಮಿಂಗ್ಸ್ ಜಾಸ್ತಿ ಆಗಿಬಿಡುತ್ತೆ. ಅದನ್ನೆಲ್ಲ ಕುತ್ಕೊಂಡು ಸ್ಟಾರ್ಟ್ ಮಾಡೋ ಬದಲು ಲಾಂಗ್ ವೀಡಿಯೋನೇ ಅಪ್ಲೋಡ್ ಮಾಡಿಬಿಡೋಣ ಅಂದ್ಕೊಂಡು ಲಾಂಗ್ ವೀಡಿಯೋನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಿಮಗೆ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ, ನಮ್ಮಂತಹ middleclassfamilyಯವರಿಗೆ ಮೇಕಪ್ ಹೇಗಿರಬೇಕು ಅಥವಾ ಮೇಕಪ್ ಹೇಗಿರಬೇಕು ಅನ್ನೋದಕ್ಕಿಂತ ಮೇಕಪ್ ಸೆಟ್ ಹೇಗಿರಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಯೂಸ್ ಮಾಡೋದು ಇಷ್ಟೇ, ನೀವೆಲ್ಲ ನೋಡಿರ್ತೀರಾ ನಾನು ಹೊರಗಡೆ ಸೀರೆ ಹಾಕ್ಕೊಂಡು ಹೋದಾಗ ಹೇಗೆ ಮೇಕಪ್ ಆಗಿರ್ತೀನಂತ. ಸೊ ಅಷ್ಟೇ, ನಾನು ಅಷ್ಟು ಮಾಡ್ಕೊಳ್ಳೋದೇ ಒಂಥರ ಓವರಾಗಿ ಕಾಣ್ತಿರ್ತೀನಿ ಅಂತ ನನಗೆ ಅನ್ನಿಸ್ತಿರುತ್ತೆ. ಸೊ ಇವತ್ತು ನಾನು ಏನು ಮೇಕಪ್ ಮಾಡ್ಕೊತೀನಿ, ಮೇಕಪ್ ಮಾಡ್ಕೊಳ್ಳೋಕೆ ಏನೇನು ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಅದನ್ನೇ ಫಾಲೋ ಮಾಡಬಹುದು, ನಿಮ್ಗೆ ಇಷ್ಟ ಆದರೆ. ನೋಡಿ, ನನ್ನ ಮೇಕಪ್ ಕಿಟ್ ಇಷ್ಟೇ ಇರೋದು. ನಾನು ಇದನ್ನು ಬಿಟ್ಟು ಬೇರೆ ಏನೂ ಯೂಸ್ ಮಾಡೋದಿಲ್ಲ. ಇದರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಇದು ಕೂಡ ಯಾವುದೋ ಒಂದು ಮೆಡಿಷನ್ ಬಾಕ್ಸು. ಮೆಡಿಷನ್ ಬಾಕ್ಸಲ್ಲಿ ಅಂದರೆ ನಮ್ಮ middleclassfamilyನೇ ಹಾಗೆ ಯಾವ ಬಾಕ್ಸ್ ಸಿಗುತ್ತೆ ಅದ್ರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅದಕ್ಕೆ ಏನಾದರೂ ಹಾಕಿಟ್ಕೊಂಡ್ಬಿಡ್ತೀವಿ. ಸೊ ನಾನು ಕೂಡ ಮೇಕಪ್ ಸೆಟ್ಗೆ ಅಂತ, ಮೇಕಪ್ ಕಿಟ್ಗೆ ಅಂತ ಏನೋ ಸಪ್ರೇಟಾಗಿ ಬಾಕ್ಸ್ ತೊಗೊಂಡಿಲ್ಲ, ಇದರಲ್ಲಿ ಇಟ್ಕೊಂಡಿದ್ದೀನಿ. ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಕ್ರೀಮು, ನಾನು ಡೈಲಿ ಯೂಸ್ ಮಾಡುವಂತಹ ಕ್ರೀಮು. ನಾನು ಮೊದಲು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ದೆ. ಯಾವುದೋ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಏನು ಯೂಸ್ ಮಾಡ್ತೀನಿ ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಮೊದಲು ನಾನು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ದೆ, ಬಟ್ ಈಗ ಏಜ್ ಆಯ್ತಾ ಆಯ್ತಾ ಯಾಕೋ ಮುಖದಲ್ಲಿ ಸ್ವಲ್ಪ ಉರಿಯೋದಕ್ಕೆ ಶುರು ಆಯಿತು, ಯಾಕೋ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಅದರಿಂದ ಇತ್ತೀಚೆಗೆ ಒಂದು 2 ವರ್ಷದಿಂದ ಹಿಮಾಲಯ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಆಯುರ್ವೇದಿಕ್ ಕ್ರೀಮ್ ಅಲ್ವಾ, ಸೊ ಸ್ವಲ್ಪ ಮೈಲ್ಡ್ ಆಗಿರುತ್ತೆ, ಹಾಕೊಂಡಾಗ ಒಂಥರ ಸಾಫ್ಟಾಗಿ ಒಂಥರ ತಂಪಾಗಿರೋ ಥರ ಫೀಲ್ ಆಗುತ್ತೆ. ಸೊ ಅದರಿಂದ ನಾನು ಹಿಮಾಲಯ ಯೂಸ್ ಮಾಡ್ತೀನಿ. ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಬೋದು, ನಿಮ್ಗೆ ಅಡ್ಜಸ್ಟ್ ಆಗಿರುತ್ತೆ. ನನಗೆ ಈ ಕ್ರೀಮ್ ಅಡ್ಜಸ್ಟ್ ಆಗಿದೆ, ಅದರಿಂದ ನಾನು ಹಿಮಾಲಯ ಕ್ರೀಮ್ ಯೂಸ್ ಮಾಡ್ತೀನಿ. ಮೇಕಪ್ ಮಾಡ್ಕೊಳ್ಳುವಾಗ ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರೋ ಅದನ್ನು ಫೌಂಡೇಶನ್ನಾಗಿ ಯೂಸ್ ಮಾಡ್ಕೊಬೋದು. ನಾನು ಫಸ್ಟ್ ಇದನ್ನು ಹಾಕ್ಕೊತೀನಿ ಎಲ್ಲಾದರೂ ಹೋಗುವಾಗ. ಮನೇಲಿದ್ದಾಗ ಡೈಲಿ ಇದನ್ನು ಯೂಸ್ ಮಾಡೋದು, ಬಟ್ ಹೊರಗಡೆ ಹೋಗುವಾಗಲೂ ಕೂಡ ಫೌಂಡೇಶನ್ ಆಗಿ ಇದೇ ಕ್ರೀಮನ್ನು ಯೂಸ್ ಮಾಡ್ತೀನಿ. ಇದಾದ ಮೇಲೆ ಇಲ್ಲಿ ನೋಡಿ, ಇದು ಪಾಂಡ್ಸ್ BB cream ಅಂತ. ಇದು ಉಲ್ಟಾ ಕಾಣಿಸ್ತದೆ ನಿಮಗೆ. ಪಾಂಡ್ಸ್ BB cream ಅಂತ. ಇದು ಒಂದು 100 ರೂಪಾಯಿಗಿಂತ ಕಡಿಮೆ ಇರುತ್ತೆ, ಒಂದು 83 ಅಥವಾ 90 ರೂಪಾಯಿನೋ ಇದೆ ಅಷ್ಟೇ.
ನೀವು ನಾರ್ಮಲ್ ಆಗಿ ಬೇಸಿಕ್ ಏನು ಕ್ರೀಮ್ ಹಾಕ್ಕೊತೀರಾ, ಆ ಕ್ರೀಮ್ ಆದಮೇಲೆ ಇದನ್ನು ಹಾಕ್ಕೊಂಡ್ರೆ ಸೇಮ್ ಮೇಕಪ್ ಲುಕ್ ಕಾಣುತ್ತೆ. ಇನ್ನೇನೂ ಹಾಕ್ಕೊಳ್ಳೋದು ಬೇಡ. ನಾನು middleclassfamilyಗೆ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಮಗೆ ಎಲ್ಲವನ್ನು ಕೊಂಡ್ಕೊಳ್ಳುವಷ್ಟು ಶಕ್ತಿ ಇರಲ್ಲ, ಆಸೆ ಇರುತ್ತೆ ಎಲ್ಲರೂ ಮೇಕಪ್ ಆದಾಗ ನಮಗೂ ಅದೇ ಥರ ಕಾಣಿಸ್ಬೇಕು, ನಾವು ಅದೇ ರೀತಿ ಚೆನ್ನಾಗಿ ಕಾಣಿಸ್ಬೇಕಂತ ಇರುತ್ತೆ. ಬಟ್ ನಮ್ಗೆ ಅದೆಲ್ಲ ಕೊಂಡ್ಕೊಳ್ಳೋದಕ್ಕಾಗಲ್ಲ. ಆಮೇಲೆ ಭಯ ಏನಾಗುತ್ತೋ ಏನೋ ಅಂತ. ಸೊ ಏನೇ ತೊಗೊಳ್ಳುವಾಗಲೂ ನೀವು ಸ್ವಲ್ಪ ಕಾಸ್ಟ್ಲಿದು ಅನ್ನೋದಕ್ಕಿಂತ ಕಂಪ್ನಿ ತೊಗೊಳ್ಳಿ, ಒಳ್ಳೆ ಕಂಪ್ನಿ ತೊಗೊಳ್ಳಿ. ನೀವು ಯಾವುದಾದ್ರೂ ಕಂಪ್ನಿ ಆದರೂ ಓಕೆ, ಆದರೆ ಒಳ್ಳೆ ಕಂಪ್ನಿ ಆಗಿರಲಿ. ಅದನ್ನು ಯೂಸ್ ಮಾಡಿದಾಗ ನಿಮ್ಗೆ ಏನೂ ಇರಿಟೇಷನ್ ಆಗಲಿಲ್ಲ ಅಂತ ಹೇಳಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಸೊ ನನಗಿದು ಅಡ್ಜಸ್ಟ್ ಆಗಿದೆ. Pond's BB cream same makeup look ಕೊಡುತ್ತೆ ಇದು. ಇದೊಂದು ಹಾಕ್ಕೊಂಡ್ಬಿಟ್ರೆ ನೀವು ಫೌಂಡೇಶನ್ ಕ್ರೀಮ್ ಮೇಲೆ, ಅಂದರೆ ನಾನು ಫೌಂಡೇಶನ್ ನಾನು ಕ್ರೀಮೇ ಯೂಸ್ ಮಾಡೋದು. ಸೊ ಫೌಂಡೇಶನ್ ಕ್ರೀಮ್ ಹಾಕ್ಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಂಡ್ರೆ ಸೇಮ್ ಟು ಸೇಮ್ ಮೇಕಪ್ ಆದಾಗೆ ಅನಿಸುತ್ತೆ. ಆಮೇಲೆ ತುಂಬ ಹೊತ್ತಿರುತ್ತೆ ಇದು, ತುಂಬ ಗಂಟೆಗಳ ಕಾಲ ಮೇಕಪ್ ಹಾಗೇ ಇರುತ್ತೆ. ಸೊ ನಾನು ಇದನ್ನು ಮೇಕಪ್ಗೆ ಇದೊಂದೇ ಯೂಸ್ ಮಾಡೋದು. ಇದಾದಮೇಲೆ ನಾನು ಲ್ಯಾಕ್ಮಿ ಪೌಡ್ರನ್ನ ಯೂಸ್ ಮಾಡ್ತೀನಿ. ಇದು foundation powder Pond's BB cream ಹಾಕಿದ್ಮೇಲೆ ನಾನು ನೆಕ್ಸ್ಟ್ ಲ್ಯಾಕ್ಮಿ ಪೌಡರನ್ನು ಅಪ್ಲೈ ಮಾಡ್ತೀನಿ. ಇದು ಅಪ್ಲೈ ಮಾಡಿಬಿಟ್ಮೇಲಂತೂ ಸೇಮ್ ನೀವು ಏನು ಮೇಕಪ್ ಮಾಡ್ಕೊತೀರೋ, ಅಂದರೆ ಹೊರಗಡೆ ಯಾರು ಹೇಗೆ ಮೇಕಪ್ ಮಾಡ್ಕೊಂಡಿರ್ತಾರೋ ಅದೇ ಥರ ಕಾಣುತ್ತೆ. ನಾನು ರೆಡಿಯಾಗಿದ್ದಾಗ ನೀವೆಲ್ಲ ನೋಡಿದ್ದೀರಾ ತುಂಬ ವೀಡಿಯೋಗಳಲ್ಲಿ. ನಾನು ಇಷ್ಟೇ ಯೂಸ್ ಮಾಡೋದು Lakme cream, sorry Lakme powder, Himalaya cream ಮತ್ತು ಪಾಂಡ್ಸ್ BB cream ಅಂತ. ನನಗೆ ಇದು ಯಾರೋ ಬೇರೆಯವ್ರು ಸಜೆಷನ್ ಮಾಡಿದ್ದು, ಇದೊಂದು ಹಾಕೊಂಡ್ರೆ ಸೇಮ್ ಮೇಕಪ್ ಲುಕ್ ಕಾಣುತ್ತೆ, ಹಾಕೊಂಡು ಟ್ರೈ ಮಾಡಿ ಅಂತ ಹೇಳಿದ್ರು. ನಾನು ಇದನ್ನು ಹಾಕೊಂಡ್ಮೇಲೆ ಹೌದು ನಿಜ ಅನ್ನಿಸ್ತು. ನಾನು ತುಂಬ ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ನನ್ನ ಫ್ರೆಂಡ್ ಅನಿತಾಗೂ ಕೂಡ ಮದುವೆಲೆಲ್ಲ ಇದನ್ನು ಹಾಕೋ, ಇದನ್ನು ಹಾಕೊಂಡ್ರೆ ಸೇಮ್ ಮೇಕಪ್ ಲುಕ್ ಕಾಣುತ್ತೆ ಅಂತ ಹೇಳಿದ್ದೀನಿ. ಸೊ ಅವಳು ಹಾಕ್ಕೊತಾಳೆ. ಅದಾದಮೇಲೆ ಕಾಜಲ್ ಯೂಸ್ ಮಾಡ್ತೀನಿ. ಅದು ಹೊರಗಡೆ ಹೋದರೆ ಮಾತ್ರ, ನನ್ನ ಮನೇಲಿದ್ದಾಗ ಯೂಸ್ ಮಾಡಲ್ಲ. ಹೊರಗಡೆ ಯಾವಾಗ ಫಂಕ್ಷನ್ಗೆ ಹೋಗ್ತೀನೋ ಅವಾಗ ಯೂಸ್ ಮಾಡ್ತೀನಿ. ಇದು ಲ್ಯಾಕ್ಮಿ, ನಾನು ಮೊದಲೇ ಹೇಳ್ದೆ ಅಲ್ವಾ. ಇದೇನು ಗೊತ್ತಾ, ಈ ಒಂದು 250 ರೂಪಾಯಿಂದ 300 ರೂಪಾಯಿ ಆಗಬಹುದೇನೋ. ಇದು ಕೂಡ ಅಷ್ಟೇ 225 ರೂಪಾಯಿ ಏನೋ ಇದೆ. ಒಂದು ಸಲ ಯೂಸ್ ಮಾಡಿದ್ರೆ ಇದು ಅಂದರೆ ನಾವು ತಗೊಂಡ್ಮೇಲೆ ಇದೊಂದು 3-4 ವರ್ಷ ಬರುತ್ತೆ. ಇದು ಎಕ್ಸ್ಪೈರ್ ಡೇಟ್ ಕೂಡ ನೋಡಿ 27 ತನಕ ಇದೆ, 2027 ತನಕ ಇದೆ. ಸೊ 3 ವರ್ಷ ತನಕ ಯೂಸ್ ಮಾಡಬಹುದು. ನಾವು ಅಪರೂಪಕ್ಕೆ ಹೊರಗಡೆ ಹೋಗೋದ್ರಿಂದ 3 ವರ್ಷ ಬರಲಿ ಬಿಡಿ, 1 ವರ್ಷ 1.5 ವರ್ಷಕ್ಕೆ 225 ರೂಪಾಯಿ ಕೊಟ್ಟು ತಗೋಬಹುದಲ್ವಾ. ಸೊ ಇದನ್ನು ನಾನು ಯೂಸ್ ಮಾಡ್ತೀನಿ. ಇದು ಕೂಡ ಅಷ್ಟೇ, ಇದು 3-4 ವರ್ಷ ಬರುತ್ತೆ ಲ್ಯಾಕ್ಮಿ ಕಾಜಲ್. ಯಾಕಂದರೆ ನಾವು ಹೌಸ್ ವೈಫ್ ಆಗಿರೋದ್ರಿಂದ ಜಾಸ್ತಿ ಹೊರಗಡೆ ಹೋಗೋದೇ ರೇರು, ಹೊರಗಡೆ ಹೋದಾಗ ಯೂಸ್ ಮಾಡ್ತೀನಿ. ಸೊ ಇದು 3-4 ವರ್ಷ ಬರುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮ್ಮನೆ ಈ ಕಂಪ್ನಿ ಯಾವುದೋ ಕಂಪ್ನಿ ಇಲ್ಲದೆ ಇರೋದು ಯಾವುದೋ ಒಂದು ಲೋಕಲಾಗಿ ತೊಗೋಬಿಟ್ಟು ನಿಮ್ಮ ಕಣ್ಣಿಗೆ ಎಫೆಕ್ಟ್ ಆಗೋದು ಬೇಡ. ಸೊ ಇದನ್ನು ತೊಗೊಂಡ್ರೆ 3-4 ವರ್ಷ ಬರುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಇದು ಮಾಮಾ ಅರ್ಥದ್ದು ಲಿಪ್ಸ್ಟಿಕ್ಕು. ನಾನು ಇದೇ ಕಂಪ್ನಿ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ನಿಮ್ಗೆ ಯಾವ ಕಂಪ್ನಿ ಇಷ್ಟ ಆಗುತ್ತೋ, ಯಾವ್ದು ಒಳ್ಳೆ ಕಂಪ್ನಿ ಇದೆ ಅಂತ ಅನ್ಸುತ್ತೋ ಅದೊಂದು ಲಿಪ್ಸ್ಟಿಕ್ಕು, ಒಂದೇ ಲಿಪ್ಸ್ಟಿಕ್ ನನ್ನ ಹತ್ರ ಇರೋದು, ಒಂದೇ ತೊಗೊಂಡಿರೋದು. ಇದು ಕೂಡ 3-4 ವರ್ಷ ಬರುತ್ತೆ. ಸೊ ಅಂದರೆ ನಾನು middleclassfamilyಗೆ ಅಂತಲೇ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. 300 ರೂಪಾಯಿ ಮೇಲಿದೆ. 300 ರೂಪಾಯಿ ಮೇಲಿದೆ ಅಂತ ಅಂದರೆ ನಾನು ಹೇಳಿದ್ನಲ್ಲ, 3-4 ವರ್ಷ ಬರೋದಕ್ಕೆ 300 ರೂಪಾಯಿ ಮೇಲಿದ್ರು ತೊಗೋಬೋದು ಅಂತ ಅನಿಸುತ್ತೆ. ಸುಮ್ಮನೆ ರೋಡ್ ಸೈಡೆಲ್ಲ ತೊಗೋಬಿಟ್ಟು ನಿಮ್ಮ ಲಿಪ್ಸ್ ಹಾಳಾದರೆ ಅಂತ ಹೇಳ್ತಾ ಇದ್ದೀನಿ ನಾನು. ಲಿಪ್ ಕೇರ್ಗೆ ಅಂತ ಹಿಮಾಲಯ ಯೂಸ್ ಮಾಡ್ತೀನಿ, ಅಷ್ಟೇ ಯೂಸ್ ಮಾಡೋದು. ಆಮೇಲೆ ಐಲೈನರ್ ಯೂಸ್ ಮಾಡ್ತೀನಿ ನಾನು ಡೈಲಿ. ನಾನು ಮನೇಲಿದ್ದಾಗ ಐಲೈನರ್ ಇಟ್ಕೊಂಡು ಕುಂಕುಮ ಇಟ್ಕೊತೀನಿ ಅಷ್ಟೇ. ಕುಂಕುಮ ನೀವು ಇಷ್ಟ ಆದರೆ, ಅಂದರೆ ಟ್ರೆಡಿಷ್ನಲಾಗಿ ರೆಡಿ ಆದಾಗ ಕುಂಕುಮ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾಡರ್ನಾಗಿ ರೆಡಿ ಆದಾಗ ನೀವು ಕುಂಕುಮ ಹಾಕ್ಕೊಳ್ಳದೆ ಇದ್ದರೂ ಆಗುತ್ತೆ. ಅಂದರೆ ಗೊತ್ತು ನಮ್ಮ ಸಂಸ್ಕೃತಿ ಏನು ಅಂತ ನಮ್ಗೆ ಗೊತ್ತಿರುತ್ತೆ. ಅಂದರೆ ಮಾಡರ್ನ್ ಡ್ರೆಸ್ಗಳಿಗೆ ನಿಮ್ಗೆ ಇಷ್ಟ ಆಗಲ್ಲ ಅಂದರೆ ಹಾಕದೇ ಇದ್ದರೂ ಆಗುತ್ತೆ. ಸೊ ಟ್ರೆಡಿಷ್ನಲ್ ಡ್ರೆಸ್ಗಳಿಗೆ ಕುಂಕುಮ ಹಾಕೋದ್ರಿಂದ ಚೆನ್ನಾಗಿರೋದು ಸೀರೆಗೆಲ್ಲ. ಸೊ ನಾನು ಮನೇಲಂತೂ ಐಲೈನರ್ ಇಟ್ಕೊಂಡು ಒಂದು ಕುಂಕುಮ ಹಚ್ಕೊಂಡ್ರೆ ನೀನು ಹಾಕೊಳ್ಳೋದಿಲ್ಲ. ಹೊರಗಡೆ ಹೋದಾಗ ಮಾತ್ರ ಸ್ಟಿಕ್ಕರ್ ಹಾಕ್ಕೊಳ್ಳೋದು, ಅದನ್ನು ಹೇಳ್ತೀನಿ ನಾನು ಮುಂದೆ ನಿಮಗೆ. ಸ್ಕಿನ್ ಕೇರಿಗೆ ಅಂತ ನಾನು ವ್ಯಾಸ್ಲಿನ್ದು ಮಾಯ್ಶ್ಚರೈಸರ್ ಕ್ರೀಮ್ ಯೂಸ್ ಮಾಡ್ತೇನೆ. ಏನಕ್ಕಂತ ಹೇಳಿದ್ರೆ ಈಗ ಚಳಿ ಬೇರೆ ಇದೆ ಅಲ್ವಾ, ಸೊ ಹೊರಗಡೆ ಹೋದಾಗ ಸ್ಕಿನ್ ಚೆನ್ನಾಗಿರಲಿ ಅಂತ ಅದೊಂದೇ ಯೂಸ್ ಮಾಡೋದು. ಅದಾದಮೇಲೆ ಇಲ್ಲಿ ನೋಡಿ, ಇದು ಯಾವುದೋ ಖಾಲಿ ಬಾಕ್ಸ್ಗೆ ನಾನು ಕ್ಲಿಪ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ನೀವು ಕ್ಲಿಪ್ಸ್ ಬೇಕಾದ್ರೆ ಎಷ್ಟಾದರೂ ತೊಗೊಳ್ಳಿ, ಯಾಕಂತ ಹೇಳಿದ್ರೆ ಕ್ಲಿಪ್ಸ್ ಎಲ್ಲ ನಿಮಗೆ ಕಡಿಮೆಗೆಲ್ಲ ಸಿಗುತ್ತೆ. ನೀವು ಕಾಸ್ಟ್ಲಿದೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ಕಾಸ್ಟ್ಲಿ ತೊಗೊಂಡ್ರು ಆಗುತ್ತೆ. ಅಂದರೆ ನಮಗೆ ನಮ್ಮ middleclassfamilyಗೆ ಒಂದು 5-5 ರೂಪಾಯಿ 10-10 ರೂಪಾಯಿ ಅಷ್ಟೇ ಈ ಕ್ಲಿಪ್ಸು, ಜಾಸ್ತಿ ಎಲ್ಲ ಏನಿಲ್ಲ. ಸೊ ಒಂದಷ್ಟು ಕ್ಲಿಪ್ಸ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನು ಇವಾಗ ಕ್ಲಿಪ್ಸೇ ಹಾಕ್ಕೊಂಡು ಹೋಗೋದು, ಇನ್ನೂ ಕೂದಲು ಬಂದಿಲ್ಲ ಅಲ್ವಾ. ಸೊ ನನ್ನ ಕೂದಲಿದ್ದಾಗಲೂ ಅಷ್ಟೇ ನನಗೆ ಅದೊಂದು ಥರ ಹೇರ್ ಸ್ಟೈಲ್, ನನಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಕೊಂಡ್ಬಿಟ್ರೆ ಇನ್ನೇನು ಹಾಕೊಳ್ಳಲ್ಲ. ಇದು ಇಷ್ಟು ಹಾಕೊಂಡ್ರೆ ನಮಗೆ ಸ್ಟೈಲಾಗಿ ಕಾಣುತ್ತೆ. ಸೊ ಅಷ್ಟೇ ಹಾಕ್ಕೊಳ್ಳೋದು. ನೋಡಿ, ಒಂದಷ್ಟು ಕ್ಲಿಪ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಮತ್ತು ಪಿನ್ಸ್ ಮತ್ತು ಹೇರ್ ಪಿನ್ ಮತ್ತು ಸೇಫ್ಟಿ ಪಿನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಂತಲೇ ಸಪ್ರೇಟಾಗಿ ನೀವು ಹೊಸದಾಗಿ ಬಾಕ್ಸಸ್ ಎಲ್ಲ ತರೋದೇನು ಬೇಡ. ಮನೇಲಿ ನಿಮಗೆ ಅಷ್ಟೊಂದು ಬಾಕ್ಸ್ ಇರುತ್ತಲ್ವ, ಅದರಲ್ಲೇ ಯಾವುದಾದ್ರೂ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಅದಾದಮೇಲೆ ಇಲ್ಲಿ ನೋಡಿ, ನಾನು ಏನೇ ಯೂಸ್ ಮಾಡಿದ್ರು ಅದು ಬಾಕ್ಸ್ಗಳನ್ನ ಬಿಸಾಕೋದಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಎಕ್ಸ್ಪೈರ್ ಡೇಟು ಮತ್ತು ಅದು ಮ್ಯಾನುಫ್ಯಾಕ್ಚರ್ ಆಗಿರೋ ಡೇಟು ಎಲ್ಲ ಕೊಟ್ಟಿರ್ತಾರಲ್ವ. ಸೊ ನಾನು ಎಸ್ಬಿಟ್ಟು ನನಗೆ ಡೇಟ್ ಗೊತ್ತಾಗಲ್ಲ, ಇದ್ರ ಮೇಲೆ ಮಾತ್ರ ಬರೆದಿರ್ತಾರೆ. ಕೆಲವೊಂದು ಪ್ರಾಡಕ್ಟ್ಸ್ ಮೇಲೆ ಬರ್ದಿರಲ್ಲ, ಮೇಲ್ಗಡೆ ಕವರ್ ಮೇಲೆ ಮಾತ್ರ ಬರ್ದಿರ್ತಾರೆ. ಸೊ ಅದಕ್ಕೆ ನಾನು ಮೇಲ್ಗಡೆ ಬಾಕ್ಸ್ಗಳನ್ನ ಇಟ್ಕೊಂಡಿರ್ತೀನಿ. ಅದು ಖಾಲಿ ಆಗೋವರೆಗೂ ಸಹ ಇಟ್ಕೊಂಡಿರ್ತೀನಿ. ನಂಗೆ ಡೇಟ್ ಗೊತ್ತಾಗಬೇಕಲ್ವ ಯಾವಾಗ ಎಕ್ಸ್ಪೈರ್ಡ್ ಆಗುತ್ತೆ ಅಂತ, ಅದರಿಂದ. ಅದಾದಮೇಲೆ ಇಲ್ಲಿ ನೋಡಿ, ನಾನಿಲ್ಲಿ ಸ್ಟಿಕ್ಕರ್ ಪ್ಯಾಕ್ಗಳನ್ನ ಇಟ್ಕೊಂಡಿದ್ದೀನಿ. ಸ್ಟಿಕ್ಕರ್ ಪ್ಯಾಕ್ ಯಾವಾಗಲೂ ಮಲ್ಟಿ ಕಲರ್ ಆಗಿರಲಿ. ಯಾಕಂತ ಹೇಳಿದ್ರೆ ನಿಮಗೆ ಯಾವ ಸ್ಯಾರಿ ಹಾಕ್ಕೊಂಡಾಗ ಅಥವಾ ಯಾವ ಡ್ರೆಸ್ ಹಾಕ್ಕೊಂಡಾಗ ನಿಮಗೆ ಮ್ಯಾಚ್ ಆಗಬೇಕಲ್ವ. ಸೊ ಅದರಿಂದ ಈ ಥರ ಮಲ್ಟಿ ಕಲರಲ್ಲಿ ತೊಗೊಂಡ್ರೆ ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನಲ್ಲಿ ತೊಗೊಂಡ್ರೆ, ನೋಡಿ ಒಂದಷ್ಟು ಸ್ಟಿಕ್ಕರ್ ಪ್ಯಾಕ್ಸ್ ಎಲ್ಲ ಒಂದೇ ಕಡೆ ಇಟ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಯಾವುದೋ ಒಂದು ಒಡವೆನಲ್ಲಿ ನನಗೆ ಪರ್ಸ್ ಫ್ರೀ ಕೊಟ್ಟಿದ್ರು. ಸೊ ಅದರಲ್ಲಿದ್ದರೆ ಈಸಿಯಾಗಿ ತಗೋಬಹುದು ಅಂತ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಸ್ಯಾರಿಗೆಲ್ಲ ಸ್ಟಿಕ್ಕರ್ ದೊಡ್ಡದಾಗಿ ಬೇಕಾಗುತ್ತೆ, ಸೊ ಅದಕ್ಕೆ ದೊಡ್ಡದಾಗಿರೋ ಸ್ಟಿಕ್ಕರ್ ತೊಗೊಂಡಿದ್ದೀನಿ. ಇದೆಲ್ಲ 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಅಷ್ಟೇ ಇರುತ್ತೆ. ಸೊ ಅದರಿಂದ ತಗೋಬಹುದು, ತಗೊಳ್ಳಿ, ಇದೆಲ್ಲ ತಗೊಳ್ಳಿ. ನೀವು ಮೇಕಪ್ ಡೈಲಿ ಅದೊಂದೇ ಥರ ಮಾಡಿಕೊಂಡು ಸ್ಟಿಕ್ಕರ್ ಮಾತ್ರ, ಡ್ರೆಸ್ಸು ಮತ್ತು ಸ್ಟಿಕ್ಕರ್ ನೀವು ಚೇಂಜ್ ಮಾಡ್ತೀರಾ ಅಲ್ವಾ, ಸೊ ಡಿಫ್ರೆಂಟಾಗಿ ಕಾಣುತ್ತೆ. ಅದೇ ಮೇಕಪ್ ಲುಕ್ ಅಂತ ನಿಮ್ಗೆ ಅನಿಸ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಸ್ಟಿಕ್ಕರ್ ಮಾತ್ರ ಚೇಂಜ್ ಮಾಡ್ಕೊಂಡಾಗ ನೀವು ಡ್ರೆಸ್ ಹೇಗಿದ್ರು ಚೇಂಜ್ ಚೇಂಜ್ ಹಾಕ್ಕೊಂಡು ಹೋಗ್ತೀರಾ ಅಲ್ವಾ, ಸೊ ಅಡ್ಜಸ್ಟ್ ಆಗುತ್ತೆ. ಅದೇ ಥರ ಮೇಕಪ್ಪು ಅಂತ ಅನ್ಕೋಬೇಡಿ. ಅದೇ ಥರ ಮೇಕಪ್ ಇದ್ದರೂ ನೀವು ಡ್ರೆಸ್ಸು ಮತ್ತು ಸ್ಟಿಕ್ಕರ್ಸ್ ಚೇಂಜ್ ಮಾಡಿದಾಗ ಲುಕ್ ಬೇರೆ ಕಾಣುತ್ತೆ. ಇಷ್ಟೇ ನನ್ನ ಮೇಕಪ್ ಸೆಟ್, ಇಷ್ಟೇ ಇರೋದು, ಇನ್ನೇನು ಇಟ್ಕೊಂಡಿಲ್ಲ. ಆಮೇಲೆ ಬಳೆ ತಗೊಳ್ಳುವಾಗ ಏನು ಮಾಡ್ಬೇಕು ಗೊತ್ತಾ, ಬಳೆ ತುಂಬ ಇದೆ ನನ್ನ ಹತ್ರ, ಇಲ್ಲ ಅಂತಲ್ಲ. ಗೌರಿ ಹಬ್ಬಗಳಿಗೆ ನಮಗೆ ತುಂಬ ಹತ್ರದವರು ಪ್ರತಿ ವರ್ಷ ಬಳೆ ಕೊಡಿಸ್ತಾರೆ, ಅದರಿಂದ ಅಷ್ಟೊಂದು ಬಳೆ ಇದೆ. ಬಟ್ ನಾನು ಮನೇಲಿ ಮಾತ್ರ ಡೈಲಿ ಎರಡೇ ಬಳೆ ಹಾಕ್ಕೊಳ್ಳೋದು. ಈ ಥರ ಬ್ಲ್ಯಾಕ್ ಬಳೆ ಇಷ್ಟ ಆಗುತ್ತೆ, ಎರಡು ಬಳೆ ಯೂಸ್ ಮಾಡಿದ್ದೀನಿ. ನಂಗೆ ಯಾವಾಗಲೂ ಸಿಂಪಲ್ ಆಗಿರೋದೇ ಇಷ್ಟ. ಹೊರಗಡೆ ಹೋದಾಗ ರೆಡಿ ಆಗ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಇಷ್ಟೇ, ಇಷ್ಟು ಮೇಕಪ್ ಮಾಡಿಕೊಂಡೇ ರೆಡಿ ಆಗೋದು, ಇದಕ್ಕಿಂತ ಹೆಚ್ಚಾಗಿ ಏನು ಮೇಕಪ್ ಮಾಡ್ಕೊಳ್ಳಲ್ಲ. ನಿಮಗೆ ಅನುಕೂಲ ಇದೆ ಅಂತ ಹೇಳಿದ್ರೆ, ನಿಮಗೆ ಇನ್ನೂ ಡಿಫ್ರೆಂಟಾಗಿ ಕಾಣಿಸ್ಬೇಕಂತ ಹೇಳಿದ್ರೆ ಎಷ್ಟೊಂದು ಬ್ಯೂಟಿ ಪ್ರಾಡಕ್ಟ್ಸ್ ಇದೆ. ಬಟ್ ನಮ್ಮಂಥ middleclassfamilyಗೆ ಒಂದೊಂದು ತೊಗೊಳ್ಳೋದೇ ತುಂಬ ಕಷ್ಟ ಇರುತ್ತೆ. ತುಂಬ ಶೇಡ್ಸಲ್ಲೆಲ್ಲ ಸಿಗುತ್ತೆ. ಸೊ ನನಗೇನು ತುಂಬ ಶೇಡ್ಸ್ ಹಾಕ್ಕೊಂಡ್ರೆ ತುಂಬ ಡಿಫ್ರೆಂಟಾಗಿ ಕಾಣಿಸ್ತೀನಿ ಅಂತ ಅನಿಸಲ್ಲ. ನಾನು ಮೊದಲೇ ಹೇಳ್ದಂಗೆ ಡ್ರೆಸ್ ಮತ್ತು ಸ್ಟಿಕ್ಕರ್ಸ್ ಮತ್ತು ಕ್ಲಿಪ್ಸ್ ಎಲ್ಲ ಮ್ಯಾಚಿಂಗ್ ಅಷ್ಟೇ ಹಾಕ್ಕೊಳ್ಳಿ. ಅದನ್ನ ಬಿಟ್ಟು ಮೇಕಪ್ ಸೇಮ್ ಇದ್ದರೂ ಏನು ಡಿಫ್ರೆನ್ಸ್ ಅನ್ಸಲ್ಲ. ಏನಂತ ಹೇಳಿದ್ರೆ ಐಬ್ರೋಸ್ ಮಾಡಿಸ್ಕೊಳ್ಳಿ. ಐಬ್ರೋಸ್ ಮಾಡಿಸ್ಕೊಂಡ ತಕ್ಷಣವೇ ಡಿಫ್ರೆಂಟ್ ಲುಕ್ ಬರುತ್ತೆ, ಒಂಥರ ಲುಕ್ ಚೆನ್ನಾಗಿರುತ್ತೆ. ಐಬ್ರೋಸ್ ಮಾಡಿಸ್ಲಿಲ್ಲ ಅಂದರೆ ಲುಕ್ ಅಷ್ಟು ಚೆನ್ನಾಗಿ ಕಾಣಲ್ಲ. ನಮ್ಮ ಹೆಣ್ಮಕ್ಳಿಗೆ ಐಬ್ರೋಸ್ ಮಾಡಿಸ್ಬಿಟ್ರೇ ಒಂದು ಲುಕ್ ಚೇಂಜ್ ಆಗಿಬಿಡುತ್ತೆ. ಸೊ ಮೇಕಪ್, ಒಳ್ಳೆ ಮೇಕಪ್ ಅಂದರೆ ಐಬ್ರೋಸ್ ಮಾಡಿಸ್ಕೊಳ್ಳಿ. ಅದಾದಮೇಲೆ ಬ್ಯಾಂಗಲ್ಸ್ ತೊಗೊಳ್ಳುವಾಗ ಯಾವಾಗಲೂ ಮಲ್ಟಿ ಕಲರಲ್ಲಿ ತೊಗೊಳ್ಳಿ. ಮಲ್ಟಿ ಕಲರ್ ಆದರೆ ನೀವು ಯಾವ ಡ್ರೆಸ್ಸಿಗೆ ಬೇಕಾದರೂ ಮ್ಯಾಚ್ ಮಾಡ್ಬೋದು, ಅಥವಾ ಯಾವ ಸೀರೆಗೆ ಬೇಕಾದರೂ ಮ್ಯಾಚ್ ಮಾಡಬಹುದು. ಸೊ ಬಳೆ ತಗೊಳ್ಳುವಾಗ ಯಾವಾಗಲೂ ಮಲ್ಟಿ ಕಲರಲ್ಲಿ ತೊಗೊಳ್ಳಿ. ಇದು ಅಷ್ಟೇ, ಸರಗಳು ಅಷ್ಟೇ ಮಲ್ಟಿ ಕಲರಲ್ಲಿ ಅಥವಾ ಬ್ಲ್ಯಾಕ್ ಅಥವಾ ವೈಟಲ್ಲಿ ತೊಗೊಂಡ್ರೆ ಯಾವ ಡ್ರೆಸ್ಗಾದರೂ ಮ್ಯಾಚ್ ಮಾಡಬಹುದು. ಅದಾದಮೇಲೆ ಕೂಮ್ ತೊಗೊಳ್ಳುವ ಅಂದರೆ ಬಾಚಣಿಗೆ ತೊಗೊಳ್ಳುವಾಗ ಏನು ಮಾಡಬೇಕಂದ್ರೆ ಎರಡು ಬಾಚಣಿಗೆ ಯೂಸ್ ಮಾಡಿ. ಒಂದು ಎಣ್ಣೆ ಅಂದರೆ ತಲೆಗೆ ಎಣ್ಣೆ ಹಾಕಿದಾಗ ಒಂದು, ಮತ್ತು ಹಾಗೆ ಡ್ರೈ ಆಗಿರೋದು ಇರುವಾಗ ಒಂದು, ಎರಡು ಬಾಚಣಿಗೆ ಯೂಸ್ ಮಾಡ್ಕೊಳ್ಳಿ. ವಾರಕ್ಕೊಂದ್ಸರಿ ವಾಶ್ ಮಾಡಿಕೊಂಡ್ರೆ ಎರಡೇ ಬಾಚಣಿಗೆ ಸರಿ ಸಾಕಾಗುತ್ತೆ, ಎಲ್ಲ ಬೇಕಾಗಲ್ಲ. ಸೊ ಎಣ್ಣೆ ಅವಾಗವಾಗ ಕೂದಲು ಕೇರ್ ಹೇಗಿರ್ಬೇಕಂದ್ರೆ ಎಣ್ಣೆ ಅವಾಗವಾಗ ಹಚ್ಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ. ಎಣ್ಣೆನ 2 ದಿನ 3 ದಿನ ಬಿಟ್ಟರೆ ನಮ್ಮದು middleclassfamilyದು ಹೆಂಗೆ ಅಂದರೆ ಎಣ್ಣೆ ಹೋಗ್ಬಿಡುತ್ತೆ, ಇವತ್ತು ಹಾಕಿ ಇವತ್ತು ಸ್ನಾನ ಮಾಡಿಬಿಟ್ರೆ ಎಣ್ಣೆ ಹೋಗ್ಬಿಡುತ್ತೆ, ಒಂದು 2 ದಿನ ಉರಿಲಿ ಅನ್ನೋ ಥರ ಇರುತ್ತೆ. ಸೊ ಆ ಥರ ಇದ್ದರೆ ಎಣ್ಣೆ ಹಾಕೊಂಡು ಹೊರಗಡೆ ಹೋದರೆ ಕೂದಲೆಲ್ಲ ಡ್ರೈ ಆಗುತ್ತೆ, ಸ್ಕಲ್ಲಲ್ಲೆಲ್ಲ ಅಂದರೆ ತಲೆ ಬುರುಡಲ್ಲೆಲ್ಲ ನಮಗೆ ಅದು ಹೊಟ್ಟಾಗೋದು ಶುರು ಆಗುತ್ತೆ. ಸೊ ಅದರಿಂದ ನೀವು ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡು ಹೊರಗಡೆ ಹೋಗಬೇಡಿ. ಬೆಳಗ್ಗೆ ಎಣ್ಣೆ ಹಚ್ಕೊಂಡ್ರೆ ಸಾಯಂಕಾಲ ಸ್ನಾನ ಮಾಡ್ಕೊಳ್ಳಿ, ಅಥವಾ ಸಾಯಂಕಾಲ ಎಣ್ಣೆ ಹಚ್ಕೊಂಡ್ರೆ ನಾಳೆ ಸ್ನಾನ ಮಾಡ್ಕೊಳ್ಳಿ. ತುಂಬ ದಿನ ತಲೆಯಲ್ಲಿ ಎಣ್ಣೆಯನ್ನು ಬಿಡಬೇಡಿ.
ಎಣ್ಣೆ ಹಚ್ಚಿ, ಎಣ್ಣೆ ಹಚ್ಚಬೇಡಿ ಅಂತ ಹೇಳ್ತಿಲ್ಲ, ಬಟ್ ಎಣ್ಣೆ ಹಚ್ಚಿದ ಮೇಲೆ ಜಾಸ್ತಿ ಹೊತ್ತು ಬಿಡಬೇಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ವಿಚಾರ ಹೇಳಬೇಕಂತ ಅಂದರೆ, ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು, ನೀವು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಯಾವಾಗಲೂ ನಗ್ನಗ್ತಾ ಇರಿ. ಸೊ ನಿಮ್ಮ ಸ್ಮೈಲಿಂಗ್ ಫೇಸ್ ಅಂದರೆ ನಿಮ್ಮ ಮುಖ ಯಾವಾಗಲೂ ನಗ್ನಗ್ತಾ ಇದ್ದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ನಿಮ್ಮ ಮುಖದಲ್ಲಿ ಹೊಳಪು ಬರುತ್ತೆ. ಆಮೇಲೆ ನೀರು ಆದಷ್ಟು ನೀರು ಕುಡೀರಿ. ನೀರು ಕುಡಿಯೋದ್ರಿಂದನೂ ಸ್ಕಿನ್ ಚೆನ್ನಾಗಿರುತ್ತೆ. ಆಮೇಲೆ ಹಸಿರು ತರಕಾರಿ ಮತ್ತು ಹಣ್ಣುಗಳನ್ನ ತಿನ್ನಿ. ಅಂದರೆ ಆಹಾರ ಶೈಲಿನ ಬದಲಾಯಿಸ್ಕೊಳ್ಳಿ. ಆದಷ್ಟು ಜಂಕ್ ಫುಡ್ ಮತ್ತು ಎಣ್ಣೆ ಜಿತ್ತು ಅದೆಲ್ಲ ತಿನ್ನೋದು ಬಿಟ್ಟು, ಸಕ್ಕರೆ ಅಂಶ ಅದೆಲ್ಲ ತಿನ್ನೋದು ಬಿಟ್ಟು ಆದಷ್ಟು ಹಸಿರು ತರಕಾರಿಗಳನ್ನ ತಿನ್ನೋದಕ್ಕೆ ಶುರು ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಸೊ ಇಷ್ಟು ಹೇಳಬೇಕಂತ ಅನ್ನಿಸ್ತು. ನಾನು ಯೂಸ್ ಮಾಡೋದು ಇಷ್ಟು ಬ್ಯೂಟಿ ಪ್ರಾಡಕ್ಟ್ಸ್, ಇಷ್ಟೇ ಯೂಸ್ ಮಾಡೋದು. ನಿಮ್ಗೆ ಇಷ್ಟ ಆದರೆ ಇನ್ನೂ ಜಾಸ್ತಿ ಯೂಸ್ ಮಾಡಬಹುದು, ಅಥವಾ ಇಷ್ಟೇ ಸಾಕು ಅಂದರೆ ಇಷ್ಟೆಲ್ಲ ಯೂಸ್ ಮಾಡ್ಬೋದು. ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಹೊರಗಡೆ ಫಂಕ್ಷನ್ಗೆ ಹೋಗ್ತಿರ್ತೀವಿ, ಅಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮೇಕಪ್ ಮಾಡ್ಕೊಂಡು ಬಂದಿರ್ತಾರೆ. ಬಟ್ ಅವ್ರನ್ನ ನೋಡಿದಾಗ ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ, ನಾವು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅನ್ನಿಸ್ತಿರುತ್ತೆ. ಮೊದಲಾಗಿ ನಿಮಗೆ ಬೇರೆಯವ್ರನ್ನ ನೋಡಿ ಆ ಥರ ಅಂದ್ಕೊಳ್ಳೋದನ್ನ ಬಿಟ್ಬಿಡಿ. ನಮ್ಮ ಮೇಲೆ ಆತ್ಮವಿಶ್ವಾಸ ಇರಲಿ, ನಾವು ಚೆನ್ನಾಗಿ ಕಾಣಿಸ್ತಿದ್ದೀವಿ ಅನ್ನೋ ಪ್ರೀತಿ ಇರಲಿ. ನಮ್ಮ ಮೇಲೆ ನಮ್ಗೆ ಮೊದಲು ಪ್ರೀತಿ ಬಂದಾಗ ಸೊ ಬೇರೆಯವ್ರನ್ನ ನೋಡಿ ನಮಗೆ ಆ ಥರ ಅನ್ಸೋದು ಸಾಧ್ಯನೇ ಇಲ್ಲ. ನಾವು ಹೇಗಾದರೂ ಇರಲಿ, ನಾವು ದಪ್ಪ ಇದ್ದೀವಾ, ಸಣ್ಣ ಇದ್ದೀವಾ, ಕಪ್ಪಗಿದ್ದೀವಾ, ಬೆಳ್ಳಗಿದ್ದೀವಾ ಅಥವಾ ಕುಳ್ಳಗಿದ್ದೀವಾ, ಎತ್ತರವಾಗಿದ್ದೀವಾ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ನಾವು ಹೇಗಿದ್ರೂ ನಾವು ಮೊದಲು ನಮ್ಮನ್ನು ಒಪ್ಕೋಬೇಕು, ನಮಗೆ ಆತ್ಮವಿಶ್ವಾಸ ಇರಬೇಕು, ನಾವು ಚೆನ್ನಾಗಿದ್ದೀವಿ. ಚೆನ್ನಾಗಿದ್ದೀವಿ ಅಂದರೆ ನೀವು ನೋಡೋದಕ್ಕೆ ಚೆನ್ನಾಗಿರ್ಬೇಕಂತೇನಿಲ್ಲ, ಮನಸ್ಸಿಂದ ಚೆನ್ನಾಗಿದ್ರು ಆಗುತ್ತೆ. ಅಂದರೆ ನನ್ನ ಮನಸ್ಸಿನ ಪ್ರಕಾರ ನಾವು ಚೆನ್ನಾಗಿದ್ದೀವಿ ಅಂತ ನಮಗೆ ಫೀಲ್ ಆದರೆ ಬೇರೆಯವ್ರನ್ನ ನೋಡಿ ನಾವು ಯೋಚನೆ ಮಾಡುವಂಥದ್ದೆಲ್ಲ ಇರೋದಿಲ್ಲ. ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ, ಅವ್ರು ಎಷ್ಟು ಮೇಕಪ್ ಮಾಡ್ಕೊಂಡು ಬಂದಿದ್ದಾರೆ, ಅವರೆಲ್ಲ ಹೇಗೆ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಅವ್ರು ಒಳ್ಳೆ ಸೀರೆ ಹಾಕ್ಕೊಂಡಿದ್ದಾರೆ, ನಮ್ಮ ಹತ್ರ ಸೀರೆ ಇಲ್ಲ ಅಂತೆಲ್ಲ ಅಂದ್ಕೊಳ್ಳೋದೇ ಬೇಡ. ನಾವು ಹೇಗಿದ್ದೀವಿ, ನಮ್ಮ ಪರಿಸ್ಥಿತಿ ಹೇಗಿದೆ, ಸೊ ಅದಕ್ಕೆ ತಕ್ಕ ಹಾಗೆ ನಾವು ಮೇಕಪ್ ಮಾಡ್ಕೊಂಡು ಹೋಗೋಣ, ಅದಕ್ಕೆ ತಕ್ಕ ಹಾಗೆ ನಾವು ಸೀರೆ ಹಾಕ್ಕೊಂಡು ಹೋಗೋಣ, ಅದಕ್ಕೆ ತಕ್ಕ ಹಾಗೆ ನಾವು ಡ್ರೆಸ್ ಹಾಕ್ಕೊಂಡು ಹೋಗೋಣ. ಸೊ ಅವ್ರನ್ನ ನೋಡಿ ನಾವು ಅದಕ್ಕಿಂತ ಕಡಿಮೆ ಅಂತ ಅಂದ್ಕೊಳ್ಳೋದು ಬೇಡ. ನಾವು ಯಾವಾಗಲೂ ಮೇಲೆ ಇದ್ದೀವಿ ಅಂತ ನಮ್ಮ ಮನಸ್ಸಲ್ಲಿ ನಮ್ಗೆ ಬರಬೇಕು. ಆವಾಗ ನಾವು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ಇನ್ನು ಒಂದಷ್ಟು ನನ್ನ ಅನುಭವಗಳನ್ನ ಹೇಳ್ತೀನಿ. ಇವತ್ತಿಗೆ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.